ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಿಮಗೆ ತುಂಬ ಉಪಯುಕ್ತವಾದ ಪವರ್ಫುಲ್ ಆಯಿಲು ಹೇಳ್ಕೊಡ್ತೀನಿ. ಏನೇನು ಇಂಗ್ರೀಡಿಯೆಂಟ್ಸ್ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ತುಂಬಾ ಪವರ್ಫುಲ್ಲಾದ ಆಯಿಲು. ಜಾಯಿಂಟ್ ಪೇನು, ಮಂಡಿ ನೋವು, ಸೊಂಟ ನೋವು, ಕೀಲು ನೋವು ಮತ್ತು ಮೂಳೆ ಮುರಿತ ಇದ್ರೂ ಇದು ತುಂಬಾ ಉಪಯುಕ್ತ ಆಯಿಲ್ ಅಂತ ಹೇಳ್ಬೋದು. ಯಾಕಂತ ಯಾಕಷ್ಟು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ, ಇದು ನಾವು ಉಪಯೋಗಿಸಿನೇ ಮೊದಲು ನಾವು ಉಪಯೋಗಿಸಿ ನಿಮ್ಗೆ ಹೇಳ್ತಿರೋದು. ಇದು ತುಂಬಾ ಪವರ್ಫುಲ್ಲಾದ ಆಯಿಲ್ ಅಂತ ಹೇಳ್ತೀನಿ. ಇದು ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಟೂ ಹಂಡ್ರೆಡ್ ಪರ್ಸೆಂಟು, ತೌಸಂಡ್ ಪರ್ಸೆಂಟನ್ನು ಭರವಸೆ ಕೊಡ್ತೀನಿ ಇದು ಇದ್ರ ಉಪಯುಕ್ತವಾದ ಆಯಿಲ್ ಅಂತ. ಇದ್ರದ್ದು ಪವರ್ಫುಲ್ ಆಯಿಲ್ ಅಂತ ಅದಕ್ಕೆ ಒತ್ತಿ ಒತ್ತಿ ಹೇಳ್ತಿರೋದು. ಇದರಿಂದ ತುಂಬಾ ಪರಿಣಾಮಕಾರಿಯಾದ ಆಯಿಲ್ ಇದು. ಅದೇ ಜಾಯಿಂಟ್ ಪೇಯ್ನು, ಯಾವುದನ ಪೇಯ್ನ್ ಇರಲಿ, ನಮಗೆ ಒಂದು ಸ್ವಲ್ಪ ಹೆಡ್ಡೇಕ್ ಬಂದ್ರೂ ಹಣೆಗೆ ಹಚ್ಕೊಂಡು ಮಸಾಜ್ ಮಾಡ್ಕೊಳ್ಬೋದು, ರಿಲೀಫ್ ಆಗುತ್ತೆ. ತಿರ್ಗಾ ಗಾಯ ಆಗಿರ್ತಾವಲ್ಲ, ಅದ್ರ ಮೇಲೆ ಹಾಕಿದ್ರೂ ಹೂಂಡು ಹೀಲ್ ಆಗುತ್ತೆ. ಜಾಯಿಂಟ್ ಪೇನು ಮತ್ತು ಮಂಡಿ ನೋವು, ಸೊಂಟ ನೋವು ಅಂತ ತುಂಬಾನೇ ಏಜ್ ಆದಂಗೆಲ್ಲ, ಏಜ್ ಆದ್ರೂ ಇವಾಗ ಮಧ್ಯವಯಸ್ಕರಲ್ಲಿನೂ ತುಂಬಾ ಜಾಯಿಂಟ್ ಪೇನನ್ನು ಕಾಣಿಸ್ಕೊಳ್ತವೆ, ಸೊಂಟ ನೋವು ಕಾಣಿಸ್ಕೊಳ್ತವೆ. ಅದಕ್ಕೋಸ್ಕರ ಇದು ತುಂಬಾ ಉಪಯುಕ್ತವಾದ ಆಯಿಲ್ ಅಂತ ಹೇಳ್ಬೋದು. ಇದು pain killer oil, powerful oil. ಯಾ ಸುಮ್ಮನೆ ಚಿಕ್ಕ ಸಣ್ಣ ಪುಟ್ಟದಕ್ಕೂ ಹೋಗಿ ಹಾಸ್ಪಿಟ್ಲಲ್ಲಿ ಟ್ಯಾಬ್ಲೆಟ್ಟು ಡೈಲಿ ತಗೊಳೋದ್ಕಿಂತ ಇಂಥ ಈ ಥರ ಮನ್ ನೀವು ಹಚ್ಕೊಂಡ್ರೆ ಇದರಲ್ಲಿ ಹಂಡ್ರೆಡ್ ಪರ್ಸೆಂಟು ಕ್ಯೂರ್ ಆಗುತ್ತೆ. ರಿಸಲ್ಟ್ ಅಂತೂ ಪಕ್ಕ. ನಾವು ಉಪಯೋಗಿಸಿನೇ ಬೇರೆಯವ್ರಿಗೆ ಹೇಳೋದು. ಯಾಕಂದರೆ ನಾವು ನಾನು ಉಪಯೋಗಿಸ್ತಲೇ ಬೇರೆಯವ್ರಿಗೆ ಯಾ ಯಾವುದನ್ನು ಹೇಳಕ್ಕೆ ಹೋಗೋದಿಲ್ಲ. ಫಸ್ಟ್ ನಾವು ರಿಸಲ್ಟ್ ತಗೊಂಡು ಆಮೇಲೆ ಹೇಳ್ಬೇಕು ಇದ್ರ ಬಗ್ಗೆ. ರಿಸಲ್ಟ್ ರಿಸಲ್ಟ್ ನಾವು ತಗೊಂಡು ಆದಮೇಲೆ ಬೇರೆಯವ್ರಿಗೆ ಇದ್ರ ಬಗ್ಗೆ ಹೇಳಿದರೆ ಅವ್ರಿಗೆ ನಮಗೂ ತೃಪ್ತಿ ಇರಬೇಕು ಅದು ಹೇಳೋದನ್ನು. ಸುಮ್ಮನೆ ಫೇಕ್ ವಿಡಿಯೋ ಮಾಡಬ ಮಾಡಿ ಹಾಕ್ಬಾರ್ದು. ಅದು ಹೇಳ್ತಾರೆ ಆದಿವಾಸಿಗಳು ಅವರು ಇವರು ಅಂತ ಅವ್ರಿಗೆ ಸಜೆಷನ್ ಮಾಡ್ತಾರೆ, ಮತ್ತು ಸೆಲೆಬ್ರಿಟಿಗಳೆಲ್ಲ ಅದ್ರ ಬಗ್ಗೆ ಆ್ಯಡ್ ಮಾಡಿ ಹೇಳ್ತಾರೆ. ಆದಿವಾಸಿಗಳು ಆದಿವಾಸಿಗಳು ಮಾಡಿರೋ ಆಯಿಲ್ನ ಇವರು ಹೇಳ್ತೀರ, ಸೆಲೆಬ್ರಿಟಿಗಳೆಲ್ಲ ಹೇಳ್ತಾರಲ್ಲ, ತಗೊಳ್ಳಿ ಇದರಿಂದ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಐತೆ ಹಾಗೆ ಹೀಗೆ ಅಂತ. ಆ ಥರ ಹೇಳೋದ್ಕಿಂತ ಅವ್ರು ಫಸ್ಟು ಅದನ್ನು ಯೂಸ್ ಮಾಡಿಬಿಟ್ಟು ಅದ್ರ ರಿಸಲ್ಟ್ ಪಡ್ಕೊಂಡು ಅವ್ರಿಗೆ ಹೇಳಿದರೆ ನಂಬ್ತಾರೆ.
ತಗೊಂಡ ಅವ್ರು ಹೇಳ್ತಾರಂತ ತಗೊಂಡು ಎಷ್ಟೋ ಜನ ಮೋಸ ಹೋಗಿರೋರು ಇದ್ದಾರೆ. ಆ ಥರ ಅಲ್ಲ, ನಾವು ನಾವು ಪಕ್ಕ ನಾವು ಉಪಯೋಗಿಸ್ಬಿಟ್ಟು ರಿಸಲ್ಟ್ ಬಂದಮೇಲೆ ಇದನ್ನೇ ಈ ಥರ ನಾನು ಹೇಳ್ತಾ ಇರೋದು, ನಿಮಗೆ ಸಜೆಷನ್ ಮಾಡ್ತಿರೋದು. ನಿಮಗೆ ಬೇಕಾದರೆ ತಗೊಳ್ಳಿ, ಇಲ್ಲಾಂದ್ರೆ ನಾವು ತಗೊಳ್ಳೇಬೇಕಂತ ಅಲ್ಲ, ನಾವು ಉಪಯೋಗಿಸ್ತಾ ಇದ್ದೀವಿ. ಬೇ ಬೇಕು ಅಂದವ್ರಿಗೆ ಕೊಡ್ತಾ ಇದ್ದೀನಿ ನಾನು, ಉಪಯೋಗಿಸ್ತಿದ್ದಾರೆ. ಈ ನಾನೇನು ಇದರಿಂದಲೇ ಇದು ಮಾಡಬೇಕು, ದುಡ್ಡು ಮಾಡೋಕ್ಕೋಸ್ಕರ ಆ ಥರ ಆ ಥರ ಈ ಥರ ಅಂತ ಅಲ್ಲ. ನಿಮಗೆ ರಿಸಲ್ಟ್ ಸಿಕ್ಕಾಗ ಒಂದು ಸತಿ ಉಪಯೋಗಿಸಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇಷ್ಟೊಂದು ಈ ಎಲ್ಲ ಇನ್ನೂ ಇಂಗ್ರೀಡಿಯೆಂಟ್ಸ್ ಹಾಕಿ ಇದನ್ನು ತಯಾರು ಮಾಡ್ತಾಯಿದ್ದೀನಿ ನಾವು. ಅದನ್ನು ನೋಡು ನೋಡಿ ಅದೆಲ್ಲ ಹಾಕಿ ಅದೆಲ್ಲ ಕುಟ್ಟಿ ಪುಡಿ ಮಾಡಿ, ಮತ್ತು ಈ ಥರ ಒಂದು ಸ್ವಲ್ಪ ಸ್ವಲ್ಪ ಹಸಿದೂ ಪ್ಲಾಂಟ್ ತರಿಸಿ, ಮೆಡಿಷನ್ ಪ್ಲಾಂಟು ಹಸಿದು ನಮಗೆ ಸಿಗೋ ಅಂಥದ್ದು. ಇದೆಲ್ಲ ಆನ್ಲೈನಲ್ಲಿ ತರಿಸಿರೋದು. ಇದು ಇದು ನಾಟಿ ಬೆಳ್ಳುಳ್ಳಿನೇ ಹಾಕ್ಬೇಕು ಅದಕ್ಕೆ. ಇದು ಇದು ಬಂದುಬಿಟ್ಟು ಅದೇ ಹೇಳ್ತೀನಲ್ಲ, ಎರಡು ಸಾವಿರ ರೂಪಾಯಿ ಕೆ ಜಿ ಇದು ಆನ್ಲೈನಾಗೆ ಸಿಗೋದು, ಬೇರೆ ಎಲ್ಲಿನೂ ಸಿಗೋದು ಸಿಗಲ್ಲ ಇದು. ಮತ್ತು ಇದನ್ನು ಆನ್ಲೈನಾಗೆ ತರಿಸಿದ್ದೀನಿ, ಪರ್ಚೇಸ್ ಮಾಡಿದ್ದೀನಿ. ಮತ್ತು ಇವೆಲ್ಲ ಅಷ್ಟೇ ಆನ್ಲೈನಾಗ ಪರ್ಚೇಸ್ ಮಾಡಿದ್ದು. ಪಚ್ಚಕರ್ಪೂರ ಮತ್ತು ಇದು ಕರಿ ಎಳ್ಳೆಣ್ಣೆ ಸಿಗಲಿಲ್ಲ ಅಂತ ಹೇಳಿ ನಾನು ಕರಿ ಎಳ್ಳು ಉಪಯೋಗಿಸ್ತೀನಿ. ಅದರ ಅಂಶ ಇದರೊಳಗೆ ಬಿಟ್ಕೊಳುತ್ತೆ. ಓಂಕಾಳು, ಲವಂಗ ಮತ್ತು ಕಾಳುಮೆಣಸು ಮತ್ತು ಇನ್ನು ಅದು ಮರಬೇವು ಅಂತೀವಿ. ಮತ್ತು ಇದರಲ್ಲಿ ನಾಲ್ಕು ಇಂಗ್ರೀಡಿಯೆಂಟ್ಸ್ ಇದ್ದಾವೆ. ಹಸಿ ಪ್ಲಾಂಟ್ ಇದು, ಅಲ್ಲಿ ಕುಟ್ಟಿ ತಯಾರು ಮಾಡ್ತೀವಿ ಇವಾಗೆಲ್ಲ ಇದನ್ನು. ಇದು ಶರ್ವಾಣಿ ಪ್ರಾಡಕ್ಟಿಂದ ನಾನು ಎಳ್ಳೆಣ್ಣೆ ಅವರು ಇನ್ನು ಲೇಟು ನಾವು ತಯಾರು ಮಾಡೋದಂತ ಹೇಳಿದರು. ನಾನೆಲ್ಲ ಆಯಿಲೆಲ್ಲ ಅಲ್ಲೇ ಬೈ ಮಾಡೋದು, ತಗೊಳ್ತಿರೋದು. ಶೇಂಗಾ ಎಣ್ಣೆ ಮತ್ತು ಕೊಕೊನಟ್ ಆಯಿಲು ಎಲ್ಲ ಅಲ್ಲೇ ತರಿಸ್ತಿದ್ದೀನಲ್ಲ. ಮತ್ತು ಏರ್ ಆಯಿಲನ್ನು ಇದರಲ್ಲೇ ಮಾಡಿರೋದು, ಡ್ರೈ ಕೊಕೊನಟ್ ಆಯಿಲ್ ಇದು ಆಯಿಲಲ್ಲಿ ಅಲ್ಲೇ ಅದನ್ನು ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ ನಿಮಗೆ. ಇದು ಜಾಯಿಂಟ್ ಪೇನ್ಗೆ ತುಂಬ ಉಪ ಉಪಯುಕ್ತವಾದ ಆಯಿಲು. ಅದಕ್ಕೋಸ್ಕರ ಇದು ನಾನು ಬೇರೆ ಬೇರೆ ಆಯಿಲು ಅಂಗಡಿಯೊಳಗೆ ತರ್ಬೋದು, ಎಳ್ಳೆಣ್ಣೆ ಅದು ಇದು ಅಂತ. ಅವರು ಪ್ಯೂರ್ ಎಳ್ಳೆಣ್ಣೆ ಕೊಡೋದಿಲ್ಲ. ಮತ್ತು ಅವು ಇವ್ರ ಹತ್ರನೇ ಕೊಂಡ್ಕೊಳ್ಬೇಕಂತಿದ್ದೆ, ಅವ್ರಿನ್ನ ನಾವು ಲೇಟ್ ತಯಾರು ಮಾಡೋದು ತರಿಸೋದು ಇಲ್ಲ, ರೆಡಿ ಇಲ್ಲ ಅಂತ ಹೇಳಿದ್ರಲ್ಲ, ಅದಕ್ಕೆ ನಾನು ಕೊಕೊನಟ್ ಆಯಿಲನ್ನೇ ತರಿಸ್ಕೊಂಡೆ. ಇವತ್ತು ಬಂದಿದೆ, ಅದಕ್ಕೋಸ್ಕರ ಇವೆಲ್ಲ ರೆಡಿ ಇದ್ವಲ್ಲ, ನಾನು ಆಯಿಲ್ ಮಾಡ್ತೀನಿ. ಇದು ಇನ್ನೊಂದು ಬಜೆ ಇಲ್ಲ ಹಾಕಿಲ್ಲ, ಬಜೆ ಹಾಕಬೇಕು. ಅದೆಲ್ಲ ಹಾಕಿ ಮಿಕ್ಸಿ ಒಳಗೆ ಗ್ರೈಂಡ್ ಮಾಡಿಬಿಟ್ಟು ಮಂದ ಉರಿಯಲ್ಲಿ ಫಸ್ಟು ಆಯಿಲ್ ಹಾಕಿ ಕಾಸಿ ಇದು ಇದೆಲ್ಲ ಇಂಗ್ರೀಡಿಯೆಂಟ್ಸನ್ನು ಹಾಕಿ ಮಂದ ಉರಿಯಲ್ಲಿ ಇದು ಆಯಿಲ್ ಆಯಿಲ್ ಹಾಕಿ ನಮ್ಗೆ ಆಯಿಲ್ ರೆಡಿ ಆಗೈತೆ ಅನ್ನೋದು ಗೊತ್ತಾಗಬೇಕಂದ್ರೆ ನೊರೆ ಎಲ್ಲ ಹಿಂಗೆ ಬಿಡುತ್ತೆ. ಆವಾಗ ಆಯಿಲ್ ರೆಡಿ ಆಗೈತೆ ಅಂತ ಅರ್ಥ. ಮತ್ತು ಇದು ಹಸಿದು ಹಾಕಿದಾಗೂ ಹಸಿದು ಹಾಕಿದಾಗೂ ಎಲ್ಲ ಅದರ ಅಂಶ ಬಿಟ್ಕೊಂಡು ಸೌಂಡ್ ಬರುತ್ತೆ. ಅದಾಲೆ ಇದು ಒಣಗಿದಾಗ ಹೆಂಗೆ ಸೌಂಡ್ ಬರುತ್ತೋ ಆ ಆ ಥರ ಸೌಂಡ್ ಬರುತ್ತೆ. ಆವಾಗ ಇದು ಪಕ್ಕಾ ರೆಡಿ ಆಗಿದೆ ಅಂತ. ಲಾಸ್ಟ್ಗೆ ಪಚ್ಚ ಕರ್ಪೂರ ಹಾಕಬೇಕು. ಪಚ್ಚ ಕರ್ಪೂರನೂ ಅಷ್ಟೇ, ಅದು ತುಂಬಾ ರೇಟು. ಐವತ್ತು ಗ್ರಾಮ್ಗೆ ನೂರೈವತ್ತು ಇನ್ನೂರು ರೂಪಾಯಿ ಹಿಂಗೆ ತೊಗೊಳ್ತಾರೆ ಅದನ್ನು. ಇದನ್ನೆಲ್ಲ ರೆಡಿ ಮಾಡಬೇಕಂದ್ರೆ ತುಂಬಾ ಹೊತ್ತಾಗುತ್ತೆ. ಅದು ರೆಡಿ ಮಾಡಬೇಕಾದ್ರೆ ಒಂದು ಸ್ವಲ್ಪ ಲೇಟ್ ಆಗುತ್ತಲ್ಲ, ಅದಕ್ಕೆ ನೀವು ಇದು ಫುಲ್ ವೀಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ನೋಡಿ, ನಿಮಗೂ ಉಪಯುಕ್ತವಾದ ವಿಡಿಯೋ ಅಂತ ಹೇಳಿ ಇದನ್ನು ಇನ್ನೂ ಮುಂದುವರಿಸ್ತೀನಿ. ವೆಯ್ಟ್ ಮಾಡಿ ನಾನು ಒಂದು ಸ್ವಲ್ಪ ಸ್ಕಿಪ್ ಮಾಡಿಬಿಟ್ಟು ವಿಡಿಯೋ ಹಾಕ್ತೀನಿ, ಯಾಕಂದರೆ ಇದನ್ನೆಲ್ಲ ಎಣ್ಣೆ ತಯಾರು ಮಾಡಬೇಕಲ್ಲ, ಅದಕ್ಕೆ ಎಲ್ಲೂ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ ಅಂತ ಹೇಳ್ತಿದ್ದೀನಿ. ನೋಡಿ ಫ್ರೆಂಡ್ಸ್, ಎಣ್ಣೆ ಮಾಡುವ ವಿಧಾನ ಇದು. ಎಣ್ಣೆ ಎಲ್ಲ ಕಾಸಿಬಿಟ್ಟು ಒಂದು ಸ್ವಲ್ಪ ಕಾಯ್ತಿದ್ದಂಗೆ ನಾನೆಲ್ಲ ರೆಡಿ ಮಾಡ್ಕೊಂಡಿದ್ದೆ, ಮಿಕ್ಸಿ ಒಳಗೆ ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೆ. ಅದು ವಿಡಿಯೋ ಸ್ಕಿಪ್ ಆಗಿಬಿಡ್ತು. ಅದೆಲ್ಲ ಆದಮೇಲೆ ಎಣ್ಣೆ ಕಾದಾದಮೇಲೆ ಒಂದು ಸ್ವಲ್ಪ ಅದೇ ಇಂಗ್ರೀಡಿಯೆಂಟ್ಸ್ ಇರ್ತಾವಲ್ಲ ಎಲ್ಲ ಮಿಕ್ಸಿ ಮಾಡ್ಕೊಳ ಮಿಕ್ಸಿ ಮಾಡ್ಕೊಳ್ಬೇಕು. ಹಾಗೆ ಹಾಕವು ಹಾಗೆ ಹಾಕಿದ್ದೀನಿ ಅಂತ. ಇದು ಹಸಿ ತಪ್ಪಲ ಅವೆಲ್ಲ ಇರ್ತಾವಲ್ಲ, ಅದು ಹಸಿ ಪ್ಲಾಂಟು ಅದೆಲ್ಲ ಹಾಗೆ ಹಾಕಿದ್ದೀನಿ ಮಿಕ್ಸಿ ಮಾಡ್ಕೊಂಡಂಗೆ. ಇನ್ನಿತರ ಎಲ್ಲ ಪದಾರ್ಥಗಳು ಇರ್ತಾವಲ್ಲ ಅವೆಲ್ಲ ಮಿಕ್ಸಿ ಮಾಡಿ ಹಾಕಿದ್ದೀನಿ. ಇದು ಮಂದ ಉರಿಯಲ್ಲೇ ಕುದಿಬೇಕು. ನಾವು ಏನಾದ್ರೂ ಜೋರು ಉರಿ ಕೊಟ್ಟರೆ ಏನಿಲ್ಲ, ಫುಲ್ ನೊರೆ ಬಂದು ಎಲ್ಲ ಉಕ್ಕಿ ಎಣ್ಣೆನೇ ಸಿಗಲ್ಲ ನಮ್ಮ ಕೈಗೆ. ಇವಾಗ ಅದು ಒಲೆ ಇದೆಯಲ್ಲ, ನಿಮ್ಮ ಈಗ ವಿಡಿಯೋದಲ್ಲಿ ಆ ಥರ ಉರಿತ ನಂಗೆ ಕಾಣುತ್ತೆ. ಬರೀ ಕೆಂಡ ಇದು, ಕೆಂಡದ ಮೇಲೇ ಒಂದು ಸ್ವಲ್ಪ ಉರಿ ಕೊಟ್ಟು ಯಾವಾಗ ಉಕ್ಕು ಬರೋಕ್ಕೆ ಸ್ಟಾರ್ಟ್ ಆಗುತ್ತೋ ಅವಾಗ ಆ ಕೆಂಡ ಆಫ್ ಮಾಡಿಬಿಡ್ಬೇಕು ಒಲೆ. ಈಗ ಈ ಥರ ಅಂತಲೇ ಇರಬೇಕು, ಇಲ್ಲಾಂದರೆ ನೋಡಿ ಎಲ್ಲ ಇಂಗ್ರೀಡಿಯೆಂಟ್ಸ್ ಬಿದ್ದೈತೆ. ನಾನು ಒಲೆ ಮೇಲೇ ಇದನ್ನು ಮಾಡೋದು, ಗ್ಯಾಸ್ ಸ್ಟವ್ ಮೇಲೆ ಮಾಡಬಾರ್ದು ಇದು. ಅವು ಅದ್ರ ಗುಣ ಎಲ್ಲ ಹೋಗ್ಬಿಡುತ್ತೆ. ಇದು ಯಾವಾಗಲೂ ಕೆಂಡದ ಮೇಲೇ ಒಲೆ ಮೇಲೇ ಮಾಡಬೇಕಿದು. ಔಷಧಿ ಮಾಡೋ ಎಣ್ಣೆಗಳು ಯಾವುದೇ ಆಯ್ತು ಆಯಿಲ್ ಮಾಡಿದರೆ ನಾವು ಒಲೆ ಮೇಲೆ ಮಾಡಬೇಕು, ಅದೇ ಶ್ರೇಷ್ಠ.
ಚೆನ್ನಾಗೂ ಇರುತ್ತೆ. ಎಣ್ಣೆದು ಅಂಶ ಎಲ್ಲ ಕ್ಲೀನಾಗಿ ಕೆಂಡದ ಮೇಲೇ ಅದ್ರ ಅಂಶ ಎಲ್ಲ ಬಿಟ್ಕೊಳ್ಬೇಕು. ಇದು ನೊರೆ ಬರ್ತೈತಲ್ಲ, ನೊರೆ ಅಂಶ ಎಲ್ಲ ಹಿಂಗ್ಬೇಕು. ಇದು ಇದು ನೊರೆ ಅಂಶ ಎಲ್ಲ ಹಿಂಗಿದಾಗ ಅದು ಎಣ್ಣೆ ರೆಡಿ ಆಗಿದೆ ಅಂತ ಅರ್ಥ. ಯಾವತ್ತಿಗೂ ನಾನು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ನೀವು ಮಾಡ್ಕೊಳಕ್ಕೆ ಹೋಗ್ಬಿಟ್ಟು ಹೋದರೆ ಜೋರು ಉರಿ ಕೊಡಬೇಡ್ರಿ. ಜೋರು ಉರಿ ಕೊಟ್ಟರೆ ಅವೆಲ್ಲ ಪದಾರ್ಥಗಳು ಹಾಕಿರ್ತೀವಲ್ಲ, ಅವು ಎಲ್ಲ ಉಕ್ಕು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಉಕ್ಕಂದರೆ ನಾವು ತಡಿಯೋಕೆ ಆಗೋದಿಲ್ಲ, ಮತ್ತೆ ಕೈ ಸುಟ್ಕೊಂಡ್ಬಿಡ್ತೀರಿ ನೀವು. ಪಾತ್ರೆ ಇಳ್ಸೋಕ್ಕೂ ಅದು ಇಳ್ಸೋಕ್ಕೂ, ಅದು ಪಾತ್ರೆ ಇಳಿಸಿದ್ರೂ ಬರ್ತಲೇ ಇರ್ತೈತೆ. ಅಷ್ಟೊಂದು ಪವರ್ ಅದು ಕುದಿಗೆನೇ, ಅದು ಬಿಸಿ ಆಯಿಲ್ಗೆನೇ ಉಕ್ಕು ಬರ್ತೈತೈತೆ. ಇವಾಗ ನೋಡಿ ಕುದೀತೈತಲ್ಲ, ಇಲ್ಲಿ ಕೆ ನಿಜವಾಗ್ಲೂ ಅದು ಉರಿತಿಲ್ಲ. ಸುಮ್ಮನೆ ನಿಮ್ಗೆ ವಿಡಿಯೋದಲ್ಲಿ ಆ ಟೈಪ್ ಕಾಣುತ್ತೆ ಉರಿತತೇನಂತ. ಬರೀ ಕೆಂಡ ಅಷ್ಟೇ ಇವು, ಕೆಂಡ ಇದು. ಕೆಂಡದ ಮೇಲೇ ಈ ಥರ ಕುದೀತೈತೆ ನೋಡ್ರಿ, ಕುದೀತೈತೆ. ಕುದ್ಮೇಲೆ ಈ ಥರ ಎಲ್ಲ ಜಾಸ್ತಿ ನೊರೆ ಅಂಶ ಎಲ್ಲ ಹಿಂಗಿ ಆದಮೇಲೆ ಅದು ಪ್ಲಾಂಟ್ ಹಸಿದೇನು ತಪ್ಪಲಗಳು ಎಲ್ಲ ಹಾಕಿದ್ವಲ್ಲ, ಅದೆಲ್ಲ ಗರ್ಗರ್ ಅಂತ ಶಬ್ದ ಬರ್ತೈತೆ. ಅಲ್ಲಿ ನಾವು ಕರಿಬೇವೆಲ್ಲ ಕರೆದ್ಮೇಲೆ ಆ ಟೈಪ್ ಸೌಂಡ್ ಬರುತ್ತೋ, ಆ ಸೌಂಡ್ ಬಂದಾಗ ಆಯಿಲ್ ಆಗೈತೆ ಅಂತ ಅರ್ಥ. ಆವಾಗ ನಾವು ನಾನು ಪಚ್ಚಕರ್ಪೂರ ಮತ್ತು ಇದು ಲವಣ ಹಾಕ್ತೀನಿ. ಲವಣ ಅಂದರೆ ಗೊತ್ತೈತಿಲ್ಲ, ಲವಣ ಅಂದರೆ ಉಪ್ಪು. ಉಪ್ಪು ಪಚ್ಚಕರ್ಪೂರ ಹಾಕಿ ಇಳಿಸ್ತೀನಿ. ನಮ್ಮ ಮನೆಯವ್ರು ಇನ್ನೂ ಬಜೆ ತಂದಿಲ್ಲ, ತರ್ತಾ ಇದ್ದಾರಂತೆ. ಅದನ್ನು ಹಾಕ್ಬೋದು, ಕುಟ್ಟಿ ಏನು ಹಾಕಲ್ಲ. ಇವಾಗ ಎಣ್ಣೆ ಕಾದಿರುತ್ತಲ್ಲ, ಅವಾಗಾದರೂ ಹಾಕ್ಬೋದು. ಇವಾಗ ನಾನು ಪಚ್ಚಕರ್ಪೂರ ನಾ ಹೇಳಿದ್ದೀನಲ್ಲ, ಪಚ್ಚಕರ್ಪೂರನೇ ಅದು ರೇಟ್ ಇರುತ್ತೆ ಅದು. ಮಾಮೂಲಿ ಕರ್ಪೂರ ಹಾಕ್ಬಾರ್ದು, ಪಚ್ಚ ಕರ್ಪೂರನೇ ಹಾಕ್ಬೇಕು ಇದಕ್ಕೆ. ಕರ್ ಪಚ್ಚ ಕರ್ಪೂರ ಅಂತಂದರೆ ಆನ್ಲೈನಾಗಾದ್ರೂ ತರಿಸ್ಬೋದು, ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಮತ್ತು ಇಲ್ಲಾಂದರೆ ಇದು ಪತಂಜಲಿ ಅವೆಲ್ಲ ಇರ್ತಾವಲ್ಲ, ಅಲ್ಲಿ ಕೇಳಿದರೆ ಕೊಡ್ತಾರೆ. ರೇಟ್ ಅದು ಅಂದರೆ ನಮಗೆ ಐವತ್ತು ಗ್ರಾಮು ನೂರು ಗ್ರಾಮು ಕೇಳಿದರೆ ಅದು ಐವತ್ತು ಗ್ರಾಮ್ ನೂರು ರೂಪಾಯಿ ಹಿಂಗಿರುತ್ತೆ. ನೂರು ಇನ್ನೂರು ನೂರು ಗ್ರಾಮಿಗೆ ಅಷ್ಟಿರುತ್ತೆ. ಅಷ್ಟು ತಂದು ನಾನು ನಾನು ಇಲ್ಲಿ ತರಿಸಿಲ್ಲ, ನಾನು ಚಿತ್ರದುರ್ಗದಲ್ಲೇ ತಂದಿದ್ದೆ. ಅಲ್ಲಿ ತಂದು ಇಲ್ಲಿ ನಾನು ಆಯಿಲ್ ಮಾಡುವಾಗೆಲ್ಲ ಉಪಯೋಗಿಸ್ತಿದ್ದೆ. ಇವಾಗ ಸ್ವಲ್ಪನೇ ಸ್ವಲ್ಪನೇ ಉಳ್ದೈತೆ. ಇವತ್ತು ಮಾಡ್ತೀನಲ್ಲ, ಎಲ್ಲ ಖಾಲಿ ಆಗುತ್ತೆ, ಮತ್ತೆ ತರಿಸ್ಬೇಕು, ಅಲ್ಲೇ ತರಿಸ್ತೀನಿ ನಾನು. ಇದೇ ಪಚ್ಚಕರ್ಪೂರ ಇದು. ಇದ್ರ ಸ್ಮೆಲ್ಲಂತೂ ತುಂಬಾ ಚೆನ್ನಾಗಿರುತ್ತೆ ಇದ್ರ ಸ್ಮೆಲ್ಲು. ಇದೇ ಪಚ್ಚಕರ್ಪೂರ.
ಬೇರೆ ಕರ್ಪೂರ ಉಪಯೋಗಿಸ್ಬೇಡ್ರಿ. ನಾವು ದೇವರಿಗೆ ಮಂಗಳಾರತಿ ಅದೆಲ್ಲ ಮಾಡ್ತೀವಲ್ಲ, ಅದು ಉಪಯೋಗಿಸ್ಬೇಡ್ರಿ. ಇದೇ ಇದ್ರೇ ಇದೇ ತರಿಸ್ರಿ. ಸಿಗಲಿಲ್ಲ ಅಂದರೆ ಆನ್ಲೈನಾಗಂತೂ ಸಿಗುತ್ತೆ, ಇದನ್ನು ಉಪಯೋಗಿಸಿ. ಇಷ್ಟೇ ಇರೋದು, ಇದಷ್ಟು ಹಾಕ್ತೀನಿ ನಾನು ಇವಾಗ. ಇದಷ್ಟು ಹಾಕಿದರೆ ಇವತ್ತು ಇದೆಲ್ಲ ಕ್ಲೋಸ್ ಆಗುತ್ತೆ, ಮತ್ತೆ ತರಿಸ್ಕೋತೀನಿ. ಮತ್ತು ಆಮೇಲೆ ಲವಣ ಹಾಕಬೇಕು. ನಾನು ಇನ್ನೊಂದು ಐಟಮ್ ಅಂದರೆ ಬಜೆ ಹಾಕಬೇಕಷ್ಟೆ. ಆದರೆ ಆಯಿಲು ಆದಂಗೇನು ಇವಾಗ. ಹಾಂ ನೋಡಿ, ಈ ರೀತಿ ಅಲೆ ನೊರೆ ಅಂಶ ಇರುತ್ತಲ್ಲ, ನೊರೆ ಅಂಶ ಎಲ್ಲ ಹಿಂಗೆ ಇದು ಎಲ್ಲ ಹೋಗ್ಬೇಕಿದು. ಬಿಳೇದು ಇದೆಲ್ಲ ನೊರೆ ಅಂಶ ಎಲ್ಲ ಹೋಗಿದೆ ಆಲ್ರೆಡಿ. ಅಲ್ಲಿ ಇವಾಗ ಉಕ್ಕು ಬರೋದಿಲ್ಲ ಅಲೆ, ಏನಿಲ್ಲ. ಉಕ್ಕು ಬಂದರೆ ನಮಗೆ ಒಂದು ಸ್ವಲ್ಪನೂ ಎಣ್ಣೆ ಸಿಗೋಲ್ಲ, ಅಷ್ಟು ಜೋರು ಉಕ್ಕು ಬರುತ್ತೆ ಇದು. ಅಷ್ಟು ಪವರ್ಫುಲ್ಲಾದ ಆಯಿಲ್ ಇದು, ನೋವು ನಿವಾರಕ ತೈಲ ಅಂತ. ನಿಮಗೂ ಈ ರೀತಿ ಮಾಡ್ಕೊಳ್ಬೇಕು ಮನೆಗಂದರೆ ಮಾಡ್ಕೊಳ್ರಿ. ಅಂದರೆ ತುಂಬಾ ಪೇಷನ್ಸ್ ಬೇಕು, ತಾಳ್ಮೆ ಇರಬೇಕು ಇದಕ್ಕೆ. ಇವೆಲ್ಲ ಯಾರು ರಿಸ್ಕ್ ಯಾವನ್ನೆಲ್ಲ ಯಾರು ಮಾಡ್ತಾರೆ ಹಂಗೆ ಹಿಂಗೆ ಅಂತಂದರೆ ಆಗಲ್ಲ. ತಾಳ್ಮೆಯಿಂದ ಮಾಡಿದರೆ ಎಲ್ಲದನ್ನು ಮನ್ಸು ಕೊಟ್ಟು ಮಾಡಿದರೆ. ಇವಾಗ ಒಲೆ ಹತ್ತುತ್ತದ, ಬೇಡ ಒಲೆ ಹತ್ತೋದು, ಕೆಂಡ ಅಷ್ಟೊಂದು ಕಾದ್ಬಿಟ್ಟೈತೆ. ಅದಕ್ಕಾಗಿ ಇವಾಗ ಮನೆಯಲ್ಲೇ ಹಿಂಗೆ ಈ ಥರ ಮಾಡ್ಕೊಳ್ಳೋದು ಒಳ್ಳೇದು. ಯಾಕಂದರೆ ಸಣ್ಣ ಪುಟ್ಟ ನೋವಿಗೆಲ್ಲ ನೋವು ಯಾವಾಗಲೂ ನೋವು ಇದ್ದೇ ಇರುತ್ತೆ, ಅದು ನೋವಂತೂ ಕಡಿಮೆ ಆಗೋದಿಲ್ಲ. ಯಾಕಂದರೆ ಅದು ಕೀಲು ನೋವು, ಸೊಂಟ ನೋವು ಅವೆಲ್ಲ ಇದ್ದರೆ ಅದು ತಕ್ ತಾತ್ಕಾಲಿಕವಾಗಿ ಪೇಯ್ನ್ ಕಿಲ್ಲರ್ ಇಂಜೆಕ್ಷನ್ನು ನಮಗೆ ಪೇಯ್ನ್ ಕಿಲ್ಲರ್ ಟ್ಯಾಬ್ಲೆಟ್ ಹಿಂಗೆ ತಗೊಂಡಾಗ ತಾತ್ಕಾಲಿಕವಾಗಿ ಅಷ್ಟೇ ಗುಣ ಆಗುತ್ತೆ. ಇದನ್ನು ಹಚ್ಚುತ್ತಾ ಬನ್ನಿ, ನಿಮಗೆ ಗೊತ್ತಾಗುತ್ತೆ ಇದು ಉಪಯೋಗಿಸಿದ್ರೆ ಇದ್ರದ್ದು ಏನಂಬೋದು. ತುಂಬಾ ಪವರ್ಫುಲ್ಲಾದ ಆಯಿಲ್ ಇದು. ಜಾಯಿಂಟ್ ಪೇನು, ಕೀಲು ನೋವು ಮತ್ತು ಸೊಂಟ ನೋವು, ಎಲ್ಲ ನೋವು ನಿವಾರಕ ಅಂತ ಹೇಳ್ಬೋದು. ಆಲ್ ಇನ್ ಒನ್ ಅಂತ. ಯಾವುದೇ ನೋವಿದ್ರೂ ಇದು, ಎಷ್ಟೇ ಹಳೆ ನೋವಿದ್ರೂ ತೆಗಿತತೆ. ಮತ್ತು ನರ ದೌರ್ಬಲ್ಯ ಇದ್ ಇರುತ್ತೆ ಅವ್ರಿಗೆ. ಕಾಲು ಅಂದರೆ ಹುಟ್ತಿದ್ದಂಗೆ ಅಂತ ಹೇಳಲ್ಲ ನಾನು, ಮಧ್ಯೆ ಏನಾದ್ರೂ ರಕ್ತ ಸಂಚಾರ ಆಡ್ದಂಗೆ ಕೈ ಕಾಲು ಹಿಂಗೆ ಹಿಡ್ಕೊಂಡಿದ್ದಾವೆ, ಹಂಗೆ ಹಿಂಗೆ ಜಾಯಿಂಟ್ ಎಲ್ಲ ಹಿಡ್ಕೊಂಡ್ಬಿಟ್ಟಿದ್ದಾವೆ ಅಂತ ಅಂತಿರ್ತಾರಲ್ಲ, ಅಂಥವ್ರಿಗೆ ನಾನು ಹೇಳೋದು. ಅಂಥವ್ರಿಗೆ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡ್ಬೇಕಿದನ್ನ. ಸುಮ್ಮನೆ ಹಚ್ಚಿ ಹಿಂಗೆ ವಿಕ್ಸ್ ಹಚ್ಚಿದಂಗೆ ಹಚ್ಚಿ ಕೈ ಬಿಡೋದಲ್ಲ. ಚೆನ್ನಾಗಿ ಮಸಾಜ್ ಮಾಡಿದಾಗ ಚೆನ್ನಾಗಿ ಉಂಡ್ಕೊಳ್ಬೇಕು ಎಣ್ಣೆ. ನಾವು ಅದು ಕುಡ್ಕೊಳ್ಬೇಕು ಅಂತ ಹೇಳ್ತೀವಲ್ಲ, ಅದು ಹೀರ್ಕೊಳ್ಬೇಕು ಚೆನ್ನಾಗೆ. ನಾವು ಅದು ನೋವಿದ್ರೆ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ರಾತ್ರಿ ಹಚ್ಚಿ ಮಸಾಜ್ ಮಾಡಿ ಬೆಳಿಗ್ಗೆ ಎದ್ದು ಸ್ನಾನ ಮಾಡಿದರೆ ನಿಮಗೆ ಗೊತ್ತಾಗುತ್ತೆ ಅದ್ರ ರಿಸಲ್ಟು. ಒಂದು ವೀಕ್ ಒಂದು ವೀಕ್ ಹಚ್ಚಿದ್ರೆ ಸಾಕು, ಎಷ್ಟೇ ಕೀಲು ನೋವಿರಲಿ, ಎಷ್ಟೇ ಹಳೆ ನೋವಿರಲಿ, ನಿಮಗೆ ಗೊತ್ತಾಗುತ್ತೆ. ಅದು ಪದೇ ಪದೇ ನಾವು ಪೇಯ್ನ್ ಕಿಲ್ಲರ್ ಟ್ಯಾಬ್ಲೆಟು ಇಂಜೆಕ್ಷನ್ ತೊಗೊಂಡ್ರೆ ತಾ ತ ಅವಾಗೇ ನಾ ಹೇಳ್ತೀನಲ್ಲ, ಅವಾಗೇ ಗುಣ ಆಗುತ್ತೆ ಅಷ್ಟೇ. ಅದು ರಿಸಲ್ಟ್ ಮತ್ತೆ ತಿರ್ಗಾ ನೀವು ಹೋಗೋದು, ಇಂಜೆಕ್ಷನ್ ತಗೊ ಹಾಕ್ಕೊಳೋದು, ಟ್ಯಾಬ್ಲೆಟ್ ತೊಗೊಳೋದು ಅಷ್ಟೇ. ಅದರಿಂದ ಎಷ್ಟು ಸೈಡ್ ಎಫೆಕ್ಟ್ ಆಗುತ್ತೆ ಅಂದರೆ ನಿಮ್ಗೇನು ಗೊತ್ತಿದೆ? ಗೊತ್ತಿದ್ದೂ ತಪ್ಪು ಮಾಡ್ತೀವಿ. ಇಂಥದ್ದೆಲ್ಲ ಮಾಡ್ಕೊಳಕ್ಕೆ ಬೇಜವಾಬ್ದಾರಿ ಮಾಡ್ತೀರ. ನಮ್ಮ ಬೇಜವಾಬ್ದಾರಿತನ ಹೋಗಿ ಜೀವಕ್ಕೆ ಅಪಾಯ. ಎಲ್ಲ ಟ್ಯಾಬ್ಲೆಟ್ ಎಲ್ಲ ತೊಗೊಂಡ್ರೆ ಲಿವರ್ ಡ್ಯಾಮೇಜು, ಕಿಡ್ನಿಗೆ ಫೇಲ್ಯೂರು, ಹಾರ್ಟಿ ಹಾರ್ಟಿಗೂ ಪ್ರಾಬ್ ಹಾರ್ಟ್ ಪ್ರಾಬ್ಲಮ್ಮು, ಎಲ್ಲ ರೀತಿಗೂ ಪ್ರಾಬ್ಲಮ್ ಬರುತ್ತೆ. ಅದಕ್ಕೋಸ್ಕರ ಇದನ್ನು ಮಾಡ್ಕೊಳ್ರಿ, ಉಪಯೋಗ ಪಡ್ಕೊಳ್ರಿ. ಬೇಕಾದರೆ ಕೇಳಿ, ನಾವು ಕೊಡ್ತೀವಿ. ಯಾವುದೇ ಥರ ಮೋಸ ಇಲ್ಲ. ನಾನು ಯಾವುದು ಫೇಕ್ ವಿಡಿಯೋ ಮಾಡಿ ಹಾಕೋದಿಲ್ಲ. ನಾನು ಉಪಯೋಗಿಸಿ ಅದರದ್ದು ರಿಸಲ್ಟ್ ಪಡ್ಕೊಂಡ್ಮೇಲೆ ಬೇರೆಯವ್ರಿಗೆ ಸಜೆಷನ್ ಮಾಡೋದು. ನಾನು ಬಲವಂತನೂ ಯಾರಿಗೂ ಮಾಡಲ್ಲ. ನಿಮಗೆ ಬೇಕಾದರೆ ಕೇಳಿ, ಅದು ಕೊಡ್ತೀನಿ. ಅಂದರೆ ಇದ್ರ ಕಾಸ್ಟ್ ಬಂದುಬಿಟ್ಟು ಒಂದು ಸ್ವಲ್ಪ ಹಚ್ಚಿದ್ರೆ ಸಾಕು, ಇದೇನು ಇಷ್ಟು ರೇಟ್ ಹೇಳ್ತಾರಂತಲ್ಲ. ಯಾಕಂದರೆ ಹೋಗಿ ಹಾಸ್ಪಿಟ್ಲಿಗೆ ಹೋಗಿದ್ರೆ ಒಂದು ಸತಿ ಬಿಲ್ ಎಷ್ಟು ಮಾಡ್ತಾರೆ ಹೇಳ್ರಿ? ಇದು ಕನ್ಸಲ್ಟ ಕನ್ಸಲ್ಟೇಷನ್ ಫೀಸೇನೆ ಫೈವ್ ಹಂಡ್ರೆಡ್ ಫೋರ್ ಹಂಡ್ರೆಡ್ ಹಿಂಗೆ ಕೇಳ್ತಾರೆ ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗಳೆಲ್ಲ. ಮಾಮೂ ಒಂದು ಸ್ವಲ್ಪ ಹಿಂಗಾಯ್ತು ಮಾಮೂಲಿ ಹಾಸ್ಪಿಟ್ಲ್ ಅಂದರೆ ಇನ್ನೂರು ರೂಪಾಯಿ ಹಿಂಗಿರುತ್ತೆ. ಮತ್ತು ಅವ್ರ ಟ್ಯಾಬ್ಲೆಟು ಅದು ಇದು ಇದು ಅದು ಆಳಮುಳ ಅಂತಂದರೆ ಒಂದು ಸತಿ ಹೋಗಿ ಬಂದಿದ್ಕೇ ತ್ರೀ ತೌಸಂಡ್ ಫೈವ್ ತೌಸಂಡ್ ಹೋಗ್ಬಿಡುತ್ತೆ. ಮತ್ತು ಎಕ್ಸ್ರೇ ತೆಗಿ, ಸ್ಕ್ಯಾನ್ ಮಾಡಿಸು, ಅವರು ಎಮ್ ಆರ್ I scan ಏನೇನೋ ಹೇಳ್ಬಿಡ್ತಾರೆ, ಸಿ ಟಿ ಸ್ಕ್ಯಾನು ಅದೆಲ್ಲ. ಆದ್ರೂ ರಿಸಲ್ಟ್ ಸಿಕ್ಕಿರೋದಿಲ್ಲ. ಎಷ್ಟೋ ಜನ ಆಪ್ರೇಷನ್ ಮಾಡಿಸ್ಬೇಕು, ಮಂಡಿ ಆಪ್ರೇಷನ್ನು, ಸೊಂಟ ಆಪ್ರೇಷನ್ ಅಂದಿರ್ತಾರೆ. ಅವ್ರಿಗೆ ಒಂದೋಗಿ ಇನ್ನೊಂದಾಗಿರ್ತೈತೆ. ಅದಕ್ಕೋಸ್ಕರ ನರದವ್ರು ಬರಲಿ, ನರ ರಕ್ತ ಸಂಚಾರ ಆಡ್ದಂಗೆ ಎಲ್ಲ ವೀಕ್ ಆಗಿರ್ತದೆ, ಅದಕ್ಕೂ ಒಳ್ಳೆಯದು. ಇದು ಕಾಸ್ಟ್ ಬಂದ್ಬಿಟ್ಟು ತ್ರೀ ತೌಸಂಡ್ ಒಂದು ಲೀಟ್ರಿಗೆ, ಮೂರು ಸಾವಿರ ರೂಪಾಯಿ. ಬೇಕಾದರೆ ತಗೊಳ್ಳಿ, ನಾವೇನು ಯಾರಿಗೂ ಬಲವಂತ ಮಾಡೋದಿಲ್ಲ. ನಾವು ಉಪಯೋಗ್ಸೋಕ್ಕೂ ಮಾಡ್ಕೊಳ್ತೀವಿ. ಯಾರಾದ್ರೂ ಕೇಳಿದರೆ ರಿಸಲ್ಟ್ ತಗೋ ಪಡ್ ರಿಸಲ್ಟ್ ಪಕ್ಕ ಇದೆ ಅಂತ ಕೇಳೋರು ಕೇಳ್ತಾರೆ. ನಮ್ಮ ನಮ್ಮೂರಲ್ಲೆಲ್ಲ ತಗೊಳ್ತಾ ಇದ್ದಾರೆ ಇದು. ನಮ್ಮ ತವ್ರ ಮನೆ, ನಮ್ಮ ತಾಯಿ ಮನೆಯವರು ಅಲ್ಲಿ ಮಾಡಿ ಕಳಿಸಿದ್ದೆ, ಅಲ್ಲಿ ತೊಗೊಂಡಿದ್ದಾರೆ. ಇವಾಗ ಹೇಳಿದ್ರಂತೆ, ಅದಕ್ಕೆ ನಾನು ಐದು ಲೀಟ್ರಿಂದ ಮಾಡ್ತಾಯಿದ್ದೀನಿ. ಇವಾಗ ಅವ್ರಿಗೆ ಎರಡು ಲೀಟ್ರ್ ಕಟ್ಟು ಕಳಿಸ್ತಾ ಇದ್ದೀನಿ. ಇದಕ್ಕೆ ಎಲ್ಲದನ್ನು ಶೋಧಿಸಿದ್ರೆ ಕಡಿಮೆನೇ ಬರುತ್ತಿದ್ದು. ಇವಾಗೆಲ್ಲ ಆಲ್ ಆಯಿಲ್ ರೆಡಿ ಆದಂಗೆ ಇದು ಪಕ್ಕಾ ರೆಡಿ ಆಯ್ತಿದು. ಇದು ಹಿಂಗೆ ಬಿಟ್ಬಿಡೋದು ಒಂದು ಸ್ವಲ್ಪ ನೈಟೆಲ್ಲ ಅಬ್ಸರ್ವೇಷನ್ ಮಾಡ್ಕೊಳ್ಳುತ್ತಿದ್ದು. ನೈಟೆಲ್ಲ ಅಬ್ಸರ್ವೇಷನ್ ಮಾಡ್ಕೊಂಡ್ಮೇಲೆ ಇದು ಶೋಧಿಸಿ ಇಟ್ಕೊಳ್ಬೇಕು. ನೀನು ಎಷ್ಟು ವರ್ಷನ ಇಟ್ಕೋ, ಇದು ಟೆನ್ ಇಯರ್ಸ್ ಇಟ್ಕೋ, ಇದ್ರ ಗುಣ ಇನ್ನೊಂದು ಮತ್ತಷ್ಟು ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಆಗೋದಿಲ್ಲ. ಒಳ್ಳೆಯದು, ರಿಸಲ್ಟ್ ಚೆನ್ನಾಗಿರುತ್ತೆ. ಇದನ್ನು ಉಪಯೋಗಿಸಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ. ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ಲೈಕನ್ ಒತ್ತಿ. ವಿಡಿಯೋ ಎಲ್ಲಿ ಸ್ಕಿಪ್ ಸ್ಕಿಪ್ ಮಾಡ್ದಲೇ ನೋಡಿ ಉಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು friends. Thank you, thank you so much.
ಬಾಯ್. ನೋಡಿ ಫ್ರೆಂಡ್ಸ್, ಫೈನಲಿ ಆಯಿಲು ರೆಡಿ ಆಗಿದೆ. ಇದು ಇದು ಈ ಥರ ಯಾಕೆ ಕಡ್ಡಿ ಕಡ್ಡಿ ಆಗಿದೆ ಅಂತ ಬಂದಿದೆ ಅಂದರೆ, ಇದು ಹೇಳಿದ್ದೀನಲ್ಲ, ಹಸಿ ತಪ್ಪಲ ಇರುತ್ತಲ್ಲ ಅದು ಎಲ್ಲ. ಇದು ನಾವು ಕರ್ಬೇವು ಹೆಂಗೆ ಕರ್ದಾಗ ಹೆಂಗೆ ಕರ ಕರ ಸೌಂಡ್ ಬರುತ್ತೋ ಆ ಥರ ಸೌಂಡ್ ಬಂದಾಗ ಆಯಿಲ್ ರೆಡಿ ಆಗಿದೆ ಅಂತ ಹೇಳಿ ಅರ್ಥ. ಆ ಥರ ಬಂದ ತಕ್ಷಣವೇ ಇದು ಕರ್ಪೂರ ಲವಣ ಹಾಕಿ ಇಳಿಸ್ಬೇಕು. ಇನ್ನು ಎಣ್ಣೆ ಕುದೀತಿತ್ತದ ಅವಾಗ. ಇಳಿಸಾದ್ಮೇಲೆ ಈ ಥರ ತಪ್ಪಲ ಎಲ್ಲ ಮೇಲೆ ಎತ್ತಿಡಬೇಕು. ಒಂದು ದೊಡ್ಡ ಜಾ ಜಲ್ಡಿ ತಗೊಂಡು ಈ ಥರ ಎತ್ತಿ ಈ ಥರ ಕೋಲ್ ಸಹಾಯದಿಂದ ಈ ಥರ ನಿಲ್ಲಿಸಿದ್ರೆ ಅದ್ರ ಅಂಶ ಎಲ್ಲ ಇಳ್ಕೊಳುತ್ತೆ. ಮತ್ತು ಪುಡಿ ಅಂಶ ಎಲ್ಲ ತಳದಾಗಿರುತ್ತಲ್ಲ, ಅದು ಒಂದು ಬಟ್ಟೆ ಬಟ್ಟೆ ಸಹಾಯದಿಂದ ಅದನ್ನು ಒಂದು ಬೇಷನ್ನೊಳಗಿಟ್ಟು ಒಂದು ಪಾತ್ರೆ ಒಳಗಿಟ್ಟು ಆಮೇಲೆ ನಂತರ ತಣ್ಣಗಾದ ನಂತರ ಶೋಧಿಸ್ಬೇಕು. ಶೋ ಶೋಧಿಸ್ಮೇಲೆ ಫೈನಲಿ ಎಣ್ಣೆ ಆಮೇಲೆ ರೆಡಿ ಆಗಿದೆ ಅಂತ ಅರ್ಥ. ತಣ್ಣಗಾದಾಗ ಸೋಸ್ಬಿಟ್ರಿ, ಇಲ್ಲಾಂದರೆ ಬಿಸಿ ಇರುವಾಗ ಸೋಸ್ಬೇಡ್ರಿ. ಯಾಕಂದರೆ ತಣ್ಣಗಾದಾಗ ಬಟ್ಟೆ ಇಲ್ಲಲ್ಲ, ಅದಕ್ಕೆ ಬಟ್ಟೆ ಎಲ್ಲ ಸುಟ್ಟೋಗೋ ಚಾನ್ಸಸ್ ಇರುತ್ತೆ. ಹಾಂ ನೋಡಿ, ನಾನು ತಣ್ಣಗಾದ್ಮೇಲೆ ಇದನ್ನು ಸೋಸ್ಬಿಟ್ಟು ಬಟ್ಟೆ ಒಳಗೆ ಸೋಸ್ಬಿಟ್ಟು ಈ ರೀತಿ ಎಣ್ಣೆ ತೆಗ್ದಿದ್ದೀನಿ. ಈ ಅಷ್ಟೊಂದು ಎಣ್ಣೆ ಒಂಥರ ಕರ್ರಗೆ ಬಂದಿದೆ ನೋಡಿ. ಅದ್ರ ಅಂಶ ಇದು ನಾವು ಮೆಡಿಷನ್ ಏನೋ ಹಾಕಿ ಪ್ಲಾಂಟು ಮತ್ತು ಇಂಗ್ರೀಡಿಯೆಂಟ್ಸು ಡ್ರೈ ಹರ್ಬ್ಸು ಅವೆಲ್ಲ ಹಾಕಿದ್ದೀನಲ್ಲ, ಅದರದ್ದೆಲ್ಲ ಇಂಗ್ರೀಡಿಯೆಂಟ್ಸು ಅದ್ರ ಅಂಶ ಇದು ಔಷಧಿ ಗುಣಗಳೆಲ್ಲ ಇದರೊಳಗೆ ಸೇರಿಕೊಂಡಿದೆ. ಆವಾಗ ಈ ಥರ ಕಾಣುತ್ತೆ. ಕೊಬ್ಬರಿ ಎಣ್ಣೆ ನಮ್ಮದು ಬೆಳ್ಳಗಿದ್ದಿದ್ದು ಈ ಥರ ಯಾಕಾಯ್ತಂದರೆ ಅದರ ಔಷಧಿ ಗುಣಗಳೆಲ್ಲ ಇದರೊಳಗೆ ಸೇರಿಕೊಂಡಿದ್ದಾವೆ. ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಟೂ ಹಂಡ್ರೆಡ್ ಪರ್ಸೆಂಟ್ ನೋವು ನಿವಾರಕ ತೈಲ ಇದು. ನಾನು ಗ್ಯಾರಂಟಿ ಕೊಡ್ತೀನಿ. ಏನಾದರೂ ನಿಮ್ಗೆ ಅನುಮಾನ ಇದ್ದರೆ ಡಿಸ್ಕ್ರಿಪ್ಷನ್ನಲ್ಲಿ ನನ್ನ ಫೋನ್ ನಂಬರ್ ಹಾಕಿರ್ತೀನಿ, ಕೇಳಿ. ಇದು ನಿಮಗೆ ಸಮಸ್ಯೆ ಇದ್ದರೆ ಕಮೆಂಟ್ ಮಾಡಿ, ನಾನು ಅದಕ್ಕೆ ಉತ್ತರ ಕೊಡ್ತೀನಿ. ಆಯಿತಾ friends? Thank you friends. Share ಮಾಡಿ, ಲೈಕ್ ಮಾಡಿ, ಬೆಲ್ಲೈಕನ್ ಒತ್ತಿ ಫ್ರೆಂಡ್ಸ್. ಹೀಗೆ ಸಪೋರ್ಟ್ ಮಾಡ್ತಾಯಿರ್ರಿ ನಮಗೆ. ಒಳ್ಳೊಳ್ಳೆ ವಿಡಿಯೋಗಳು ನಾನು ಮಾಡಿ ಹಾಕ್ತೀನಿ. ಮತ್ತಿನ್ನು ಉಪಯೋಗ ಆಗೋವಂಥ ವೀಡಿಯೋಗಳು, ನಾವೇನು ಫೇಕ್ ವೀಡಿಯೋ ಮಾಡಿ ಹಾಕೋದಿಲ್ಲ. ವೀಡಿಯೋಗೋಸ್ಕರ ಏನಾದರೂ ಲೈಕ್ಗೋಸ್ಕರ ನಾನು ಏನು ಮಾಡ್ತಿಲ್ಲ ಫ್ರೆಂಡ್ಸ್. ತುಂಬ ಎಫರ್ಟ್ ಹಾಕಿ ಮಾಡ್ತಾಯಿರೋದು. ಅದಕ್ಕೋಸ್ಕರ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊತಿದ್ದೀನಿ. ತುಂಬ ಧನ್ಯವಾದಗಳು ಫ್ರೆಂಡ್ಸ್. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿದರೆ ನಿಮಗೇನೆ ಉಪಯೋಗ ಬರುತ್ತೆ ಅಂತ ಹೇಳ್ತಾ ಇದನ್ನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. Thank you friends, thank you so much, thank you.